ಲಜ್ಜೆಗಿಡಾದ ದ್ರೌಪದಿ ಕಾಯ್ದ ಕೋಳನ್ನಾಡೈ.
ಭಟ್ರೆ, ಆರತಿ ಎಲ್ಲ ಕೊಡಿ ಭಟ್ರೆ.
ನಮ್ಗೆ ಯಾಕೆ ಯಾರ್ಯಾರು ಸುದ್ದಿ? ಆ ಅಂಬ ಅಂದ್ರೆ ಅಂಬ ಅಂದ್ರೆ ಎಂತ ಅಂದ್ರೆ ಅಂಬ ಅಂದ್ರೆ ಅಮ್ಮ ಎಂತ ಅಂದ್ರೆ ಗಟ್ಟಿ ಇಟ್ಕೊಂಡಿದೆ ಒಳ್ಳೆ ಕೂಕೊಂಡಿದ್ದ.
ಹಾ, ಸುಮ್ಮನೆ ಇರಿ. ಮಾತಾಡ.
ಆ ಸರ್ವರು ಕೊಡುಕಲ್ದೆ ನನ್ಗೆ ಅಂತಲ್ಲ. ಅಯ್ಯೋ, ಇವಣ್ಣನ್ ಬಿಟ್ಟಪ್ಪ.
ಸ್ವರ.
ಶುಭ ಸಂದರ್ಭ, ಶುಭಗಳಿ
ಹ್ಮ್ ಹೌದು.
ಉಂಟು ಮಾಡಿಕೊಂಡ ಉದ್ದೇಶ ಕೇಳ್ಬೋದು.
ಹ್ಮ್ ಅವಳ ಕನಸಿನಲ್ಲಿ ನಾಗದೇವತೆ ಅಂತ ನೀವೇ ಬಂದು ಆಡಿದಂತ ಮಾತಂತೆ. ಹಿಂದಿನವರು ಯಾರೋ ಹೇಳಿಕೊಂಡಂತ ಹರಿಕೆಯನ್ನು ಮರೆತಿದ್ದೀರಿ, nagamandala ಸೇವೆಯನ್ನು ನೀವು ಮಾಡಬೇಕು ಅಂತ ಕನಸಿನಲ್ಲಿ ಬಂದು ಆಡಿದಂತ ಮಾತು. ಅದನ್ನ ಕೇಳಿ ನಾವು nagamandala ಮಾಡಿದ್ದೇವೆ. ಯಾಕೆ ಹೀಗಾಯಿತು, ಏನಾಯ್ತು ಎಲ್ಲ ನಿಮ್ಮಿಂದಲೇ ತಿಳಿಬೇಕು ಅಂತ ಆಸೆ ದೇವರು.
ತುಂಬಿದ ಸಂಸಾರ ಏನು ಛಿದ್ರ ಛಿದ್ರ ಆಗಿ ಹೋಗಿದೆ.
ಹಾ ಹೌದು.
ಉದ್ದೇಶ ಏನು ಎನ್ನುವ ಹಾಗೆ ಸಾನ್ನಿಧ್ಯದ ಮುಂಭಾಗದಲ್ಲಿ ಇಡುವಂಥ ಪ್ರಶ್ನೆ.
ಹ್ಮ್
ಉದ್ದೇಶ ಎನ್ನುವುದು ಉಂಟು.
ಹಾ
ನಿನ್ನ ಮಾವನಾಗಿರುವಂಥ ಮಹೇಂದ್ರ ವರ್ಮನೇ ಇದಕ್ಕೆ ಕಾರಣನಾಗಿದ್ದಾನೆ.
ಹ್ಮ್ ಹಾ
ಉದ್ದೇಶ ಏನು ಬಲ್ಲೆಯ? ನಮ್ಮ ಪಂಚಮಿಯ ದಿನದಂದು ತನ್ನ ತಂಗಿಯಾಗಿರುವಂಥ ಪದ್ಮಶ್ರೀಯನ್ನು ನಾಗಬನದವರೆಗಾಗಿ ಕಳುಹಿಕೊಟ್ಟ.
ಹ್ಮ್ ಹಾ
ಬಂದಿರುವಂಥ ಪದ್ಮಶ್ರೀ ನಾಗಬನದಲ್ಲಿಯೇ ರಜಸ್ವಲೆ ಎನ್ನುವುದಾದಳು.
ಹ್ಮ್
ವಿಚಾರ ಎನ್ನುವುದು ಬ್ರಾಹ್ಮಣರಿಗೆ ತಿಳಿಯಿತು.
ಹಾ
ಬ್ರಾಹ್ಮಣರಾಡಿರುವಂಥ ಮಾತು, ನಾಗನ ಸಾನ್ನಿಧ್ಯ ಎನ್ನುವುದು ಅಪವಿತ್ರಗೊಂಡಿದೆ.
ಹ್ಮ್ ಹ್ಮ್
ಹಾಗಾಗಿ ನೀನು ನಾಗದೋಷಕ್ಕೆ ತುತ್ತಾಗಿದ್ದೀಯ.
ಹ್ಮ್
ಅದರಿಂದ ಮುಕ್ತನಾಗಬೇಕು ಅಂತಾದರೆ ವಿಚಾರವನ್ನು ಹೋಗಿ ಅಣ್ಣನಲ್ಲಿ ತಿಳಿಸು ಎನ್ನುವ ಹಾಗೆ ಪದ್ಮಶ್ರೀ ಅರಮನೆಯವರೆಗಾಗಿ ಬಂದಳು.
ಆ ಹ್ಮ್ ಆ
ಅಣ್ಣನಲ್ಲಿ ವಿಚಾರವನ್ನು ತಿಳಿಸಿದ್ಲು.
ಹ್ಮ್
ಆ ಸಂದರ್ಭದಲ್ಲಿ ಮಹೇಂದ್ರವರ್ಮ ಹರಕೆಯನ್ನು ಹೊತ್ತ.
ಹಾ
ನಾಗದೋಷದಿಂದ ಮುಕ್ತನಾಗುವುದಕ್ಕಾಗಿ ಕಮಲಾವತಿಪುರದಲ್ಲಿ nagamandala ಸೇವೆಯನ್ನು ಮಾಡ್ತೇನೆ ಎನ್ನುವ ಹಾಗೆ ಹರಕೆಯನ್ನು ಹೊತ್ತಿರುವಂಥ ಮಹೇಂದ್ರವರ್ಮ ತಾನು ಮದುವೆಯಾದ.
ಹ್ಮ್ ಹಾ
ತನ್ನ ತಂಗಿ ಪದ್ಮಶ್ರೀಯು ಮದುವೆಯನ್ನು ಮಾಡಿಸಿದ.
ಹಾ
ಹೇಳಿಕೊಂಡಿರುವಂಥ ಮಂಡಲ ಸೇವೆ ಹರಕೆಯನ್ನು ಮರೆತು ಬಿಟ್ಟ.
ಹ್ಮ್
ನಾಗಗಳ ಮಹಿಮೆ ಏನು ಎನ್ನುವುದಾಗಿ ತೋರ್ಪಡಿಸುವುದಕ್ಕಾಗಿ ನಿಮ್ಮ ಸಂಸಾರ ಎನ್ನುವುದು ಛಿದ್ರ ಛಿದ್ರಗೊಳಿಸಿದವ ನಾನೇ ಇದ್ದೇನೆ.
ಹ್ಮ್ ಹಾ
ಈಗ ಎಲ್ಲರೂ ಜೊತೆಯಾಗುವುದರ ಜೊತೆಯಲ್ಲಿ ಸಾನ್ನಿಧ್ಯಕ್ಕೆ ಕೊಡಬೇಕಾಗಿರುವಂಥ nagamandala ಸೇವೆಯನ್ನು ಕೊಟ್ಟಿದ್ದೀಯ.
ಹ್ಮ್ ಹ್ಮ್
ಕೊಟ್ಟಿರುವಂಥ ಸೇವೆಯನ್ನು ಸಂತೋಷದಿಂದ ಸಾನ್ನಿಧ್ಯಕ್ಕೆ ಸೇರಿಸಿಕೊಂಡಿದ್ದೇನೆ.
ಹಾ
ಸಾನ್ನಿಧ್ಯದಿಂದ ಏನಾಗಬೇಕು
ನಿಮಗೆ ಸಂತೋಷ ಆಯ್ತು ಅಂತ ಆಯ್ತು ದೇವರೇ. ನಮಗೂ ಸಂತೋಷ ಆಗ್ಬೇಕು ಅಂತಾದ್ರೆ ಮತಿ ಭ್ರಮಣರ ಅಂತ ಇವರೆಲ್ಲ ಸರಿಯಾಗ್ಬೇಕು.
ಹೇಳಿ, ಹೇಳಿ ಸರಿಯಾಗಿದ್ರೆ ಹೇಳಿ.
ದೇವ್ರೇ, ಎನಗರಿವಿಲ್ಲದ ಹಾಗೆ ತಪ್ಪುಗಳು ನಡೆದು ಹೋಯಿತು.
ಹ ಹ
ಅದೆಷ್ಟೋ ಕಾಲಗಳವರೆಗೆ ಬುದ್ಧಿ ಭ್ರಮಣೆಯಿಂದ ಊರೂರು ಅಲೆಯುತ್ತಾ ಬಂದೆ.
ಹ ಹ ಹ
ಯಾರಿಗೂ ಇಂಥ ದೊಡ್ಡ ಶಿಕ್ಷೆಯನ್ನು ಕೊಡಬೇಡ ದೇವ್ರೇ.
ಪದ್ಮಶ್ರೀ, ಕಾರಣ ನೀನಲ್ಲ ಇದಕ್ಕೆ, ನಿನ್ನಣ್ಣ ಮಹೇಂದ್ರವರ್ಮನೇ ಆಗಿದ್ದಾನೆ.
ಹ್ಮ್ ಹ್ಮ್
ಹೇಳಿಕೊಂಡಂತ ಮಂಡಲ ಸೇವೆ ಹರಕೆಯನ್ನು ಮರೆತು ಬಿಟ್ಟ ಉದ್ದೇಶ ಮತಿಭ್ರಮಣೆಯಾಗಿ ಅಲೆದಾಡುವಂಥ ಪ್ರಸಂಗ ನಿನ್ನ ಪಾಲಿಗೆ ಬಂದೋಯಿತು.
ಹ್ಮ್ ಹಾ
ನಾಗಗಳ ದೋಷಕ್ಕೆ ತುತ್ತಾಗದಿದ್ರೆ ಏನಾಗ್ತದೆ ಎನ್ನುವುದಕ್ಕೆ ಲೋಕಮುಖ ತಿಳಿಯಲಿ ಎನ್ನುವ ಹಾಗೆ ನನ್ನ ಕಾರ್ಯಕ್ಕಾಗಿ ನಿನ್ನನ್ನು ಬಳಸಿಕೊಂಡಿದ್ದೇನೆ ಅಷ್ಟೇ.
ಹ್ಮ್ ಹ್ಮ್
ಭೀತಿ ಪಡುವಂಥ ಅಗತ್ಯ ಇಲ್ಲ, ಸರಿಯಾಗಿದ್ದೀಯ, ಯಾವ ತೊಂದರೆಯೂ ಸಾನ್ನಿಧ್ಯದಿಂದ ಇಲ್ಲ.
ದೇವ್ರೇ, ಅಪಚಾರ ಮಾಡಿದ್ದವಳು ಶಿಕ್ಷೆ ಅನುಭವಿಸುವಾಗ ನನಗಾಯ್ತಲ್ಲ.
ಹ್ಮ್ ಹ ಅವಳನ್ನು ಮದುವೆಯಾದವ ನೀನು, ಹಾಗಾಗಿ ನಿನಗೂ ಮಾ ಅವಳ ಮಾಡುವಂಥ ಕಷ್ಟದಲ್ಲಿ ನಿನಗೂ ಪಾಲ್ಗೊಳ್ಳಬೇಕು, ನಿನಗಾದರೂ ಅದರ ಅರಿವೇ ಆಗಬೇಕು ಎನ್ನುವ ಉದ್ದೇಶದಿಂದ ನಿನ್ನನ್ನು ಮತಿಭ್ರಮಣೆಯಾಗಿ ಮಾಡಿದ್ದೇನೆ ಅಷ್ಟೇ.
ಹಾ,
ದೇವರೇ, ಒಟ್ಟಿನಲ್ಲಿ ಛಿದ್ರ ಛಿದ್ರವಾದಂಥ ಕುಟುಂಬ ಈಗ ಎಲ್ಲ ಒಂದಾಗಿದೆ.
ಹ ಹ ಹ
ಆದ್ರೆ ಒಂದು ದೇವರೇ, nagamandala ಸೇವೆ ನಮ್ಮದಾದ್ರೂ ಬೆಳಕಿನ ಸೇವೆಯನ್ನು ಕೊಟ್ಟವರಿದ್ದಾರೆ, ಅವರಿಗೊಂದು ಪ್ರಸಾದ ಕೊಡಬೇಕು.
ಹ
ಬೆಳಕಿನ ಸೇವೆ ಕೊಟ್ಟವರು ಬನ್ನಿ.
ಕರೆತವರ.
ಎಲ್ಲ ಬನ್ನಿ.
ದೇವ್ರೇ, ನಾನು ಮನೆಯಿಂದ ಹೊರಬರುವಾಗ ಸಣ್ಣ ಮಗುವನ್ನ ಎತ್ತಿಕೊಂಡು ಬಂದವಳು.
ಹ ಹ ಹ್ಮ್
ಆ ಮಗು ಎಲ್ಲೋಯ್ತು ಏನಾಯ್ತು ನಾನಂತೂ ತಿಳಿದಿಲ್ಲ.
ಮಗಳನ್ನ ಕಳೆದುಕೊಂಡಿದ್ದೇನೆ ಎನ್ನುವ ಹಾಗೆ ಭೀತಿ ಪಡುವಂತ ಅಗತ್ಯ ಇಲ್ಲ.
ಹ್ಮ್
ನಿನ್ನ ಸನಿಯಲ್ಲಿ ಇರುವಂಥ ಪದ್ಮ ಮಾಲಶ್ರೀಯೇ ನಿನ್ನ ಮಗಳು.
ಇವಳು ನನ್ನ ಮಗಳ.
ಹೌದು.
ದೇವ್ರೇ, ಛಿದ್ರವಾದ ಸಂಸಾರ ಇಂದು ಒಂದಾಗಿ ಹೋಯಿತು.
ಹ ಹ ಹ
ಆದ್ರೆ ಹುಡುಗ ನಿಂತು ಮಾತಾಡ್ತಾ ಇದ್ದಾನೆ. ಆ ಹುಡುಗ ಯಾರು ಅಂತ ಗೊತ್ತಾಗಲಿಲ್ಲ.
ಅವ ಬೇರೆ ಯಾರು ಅಲ್ಲ, ಅವನೇ ನಿನ್ನ ಅಣ್ಣನ ಮಗ.
ಹಾ, ನನ್ನ ಅಣ್ಣನ ಮಗನ?
ಖಂಡಿತವಾಗಿ ಸುನಂದನ ಎನ್ನುವ ಹಾಗೆ ಅವನ ಹೆಸರು.
ಹೌದು ಹೌದು.
ಭಕ್ತ, ನನಗೆ ಪ್ರಿಯವಾಗಿರುವಂಥ ಮಂಡಲ ಸೇವೆ, ಅಮ್ಮನಿಗೆ ಬೇಕಾಗಿರುವಂಥ ಬೆಳಕಿನ ಸೇವೆ ಹರಕೆಯನ್ನು ಕೊಟ್ಟವ ನೀನು. ಕೊಟ್ಟಿರುವಂಥ ಸೇವೆಯನ್ನು ಸಂತೋಷದಿಂದ ಸಾನ್ನಿಧ್ಯಕ್ಕೆ ಸೇರಿಸಿಕೊಂಡಿದ್ದೇನೆ. ಮುಂದು ಹಾಗೆಯೇ ಯಾವ ಊರ ಕಾರ್ಯವನ್ನೇ ಮಾಡುವುದಿರಲಿ, ಅಮ್ಮನ ಹೆಸರನ್ನು ಹಾಗೂ ನನ್ನ ಹೆಸರನ್ನು ಹೇಳಿಕೊಂಡು ಮಾಡುವಂಥ ಕಾರ್ಯದಲ್ಲಿ ಮುನ್ನುಗ್ಗು. ಯಾವುದೇ ಒಂದು ತೊಂದರೆ ತೊಡಕುಗಳು ಬಾರದೇ ಇದ್ದ ಹಾಗೆ ಸಾನ್ನಿಧ್ಯ ಎನ್ನುವುದು ನಡೆಸಿಕೊಡ್ತದೆ. ಭೀತಿ ಪಡುವಂಥ ಅಗತ್ಯ ಇಲ್ಲ. ಆಯ್ತಾ?
ದೇವರೇ, ನಮ್ಮದೆಲ್ಲ ಸಮಸ್ಯೆ ಬಗೆಹರಿಸಿದ್ರಿ.
ಹ
ಇಲ್ಲಿ ಕೆಲವರಿಗೆ ಅನೇಕ ಅನೇಕ ಸಮಸ್ಯೆಗಳು ಉಂಟಂತೆ, ನನ್ನಲ್ಲಿ ಕೇಳಬೇಕು ನೀವು ಅಂತ ನಮಗೆ ಹೇಳಿ ಕಳಿಸಿದ್ದಾರೆ.
ಹ ಹ
ನಮ್ಮಲ್ಲಿ ಹೊಸದಾಗಿ ಬಂದೊಬ್ಬರು ಸಂಗೀತಗಾರರಿದ್ದಾರೆ, ಒಳ್ಳೆ ಸಂಗೀತ, ಒಳ್ಳೆ ಪದ್ಯ ಹೇಳ್ತಾರೆ.
ಹ್ಮ್ ಹ
ಪ್ರಾರಂಭದಲ್ಲಿ ಸಂಗೀತ ಎಲ್ಲ ಬಹಳ ಇಂಪಾಗಿ ಹಾಡ್ತಾರೆ.
ಹ್ಮ್.
ಪ್ರಸಂಗ ಪ್ರಾರಂಭ ಆದ್ಮೇಲೆ ಅವ್ರ ಸ್ವರ ಅಡಗಿ ಹೋಗ್ತದೆ, ಏನಾಗ್ತದೆ ಅಂತ ಗೊತ್ತಾಗುವುದಿಲ್ಲ.
ಸಾನ್ನಿಧ್ಯದಿಂದ ಯಾವ ತೊಂದರೆ ಎನ್ನುವುದು ಕಾಣುವುದಿಲ್ಲ.
ಹಾ,
ಪ್ರಸಂಗ ಇಡುವಾಗ ಸ್ವಲ್ಪ ಜಾಗ್ರತೆ ಮಾಡಿ.
ಯಾಕೆ ದೇವ್ರೆ?
ಅವ್ರಿಗೆ ಗೊತ್ತಿದ್ದ ಪ್ರಸಂಗವನ್ನು ಇಟ್ಟದೇ ಇದ್ರೆ ಕೊನೆ ತನಕ ಸ್ವರ ಇರ್ತದೆ.
ಹಾ ಹಾ,
ಗೊತ್ತಿಲ್ಲದೆ ಇಲ್ಲದ ಪ್ರಸಂಗವನ್ನು ನೀನು ಮಾಡ್ಲಿಕ್ಕೆ ಹೋಗಬೇಡ.
ಹೊಸ ಪ್ರಸಂಗ ಹೆದರ್ಕೊಂಡೇ ಅವ್ರಿಗೆ ಸ್ವರ ಹೋಗುದೇನೋ.
ಕೆಲವೊಂದು ಸಂದರ್ಭದಲ್ಲಿ ಹಾಗೆ ಆಗುದುಂಟು.
ಹಾ, ಯಾವ ತೊಂದರೆ ಇಲ್ಲ ಅಂತ ಆಯ್ತು.
ಸಾನ್ನಿಧ್ಯದೆಲ್ಲ ತೊಂದರೆ ಇಲ್ಲ.
ಮತ್ತೆ ನಮ್ಮಲ್ಲಿ ಒಬ್ಬರು ಪ್ರಮುಖ ಚಂಡೆವಾದಕರು ಕುಮಾರ ಅಂತ, ತುಂಬಾ ವರ್ಷ ನಮ್ಮ ಮೇಳದಲ್ಲಿ ಸೇವೆಯನ್ನು ಸಲ್ಲಿಸಿದವರು ಅವರು.
ಹ್ಮ್ ಹ್ಮ್ ಹ್ಮ್
ಮೇಳಕ್ಕೆ ಬರುವುದು ಒಂದು ವರ್ಷ ಆದ ಮೇಲೆ ಇನ್ನೊಂದು ಮೇಳಕ್ಕೆ ಹೋಗುವುದು ಸ್ವಾಭಾವಿಕ ಬಿಡಿ, ವೇತನದ ಬಯಕೆಯಿಂದ ಹೋಗ್ತಾರೆ.
ಹ ಹ್ಮ್
ಆದ್ರೆ ಕಳೆದ ವರ್ಷವೂ ಬಂದ ಬಂದಿದ್ರು, ಈ ವರ್ಷ ನಮ್ಮ ಮೇಳದಲ್ಲಿ ಸೇವೆ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಈಗ ಬರುವ ವರ್ಷ ಮತ್ತೆ ಮೇಳ ಬಿಡ್ತೀರ ಅಂತ ಹೇಳ್ತಾ ಇದ್ದಾರೆ. ನಮಗೇನು ಬೇಸರ ಇಲ್ಲ, ಅವ್ರು ಹೋದ್ರು ಅವ್ರಿಗಿಂತ ಒಳ್ಳೇದು ನಮ್ಮಲ್ಲಿ ಇದ್ದಾರೆ, ಬರ್ತಾರೆ.
ಹ್ಮ್ ಖಂಡಿತವಾಗಿ
ಆದ್ರೆ ಅವರು ಮುಂದಿನ ಜೀವನದಲ್ಲಿ ಅವ್ರಿಗೊಂದು ಒಳ್ಳೇದಾಗಬೇಕು ಅಂತ.
ಎಂಥದ್ದು ಒಳ್ಳೆಯದಾಗುದು.
ಹ್ಮ್
ಅಮ್ಮನ ಸೇವೆಯನ್ನು ಮಾಡಿಕೊಂಡಿದ್ದವ, ಅಮ್ಮನಿಗೆ ಮೋಸ ಮಾಡಿ, ಅಮ್ಮನ ಮನಸ್ಸಿಗೆ ನೋವು ಮಾಡಿ ಮತ್ತೊಂದು ಕಡೆಯಲ್ಲಿ ಹೋಗಿ ತಿರುಗಾಟ ಮಾಡ್ತೇನೆ ಅಂತ ಹೇಳಿದ್ದೆ ಆದರೆ ಅಮ್ಮ ಬಿಡ್ತಾಳ?
ಹ್ಮ್ ಹಾ ಹ್ಮ್ ಹ್ಮ್ ಹಾ
ಯಾವ ಕಾರಣಕ್ಕೂ ಬಿಡುವುದಿಲ್ಲ. ಹೋಗ್ಲಿ ಬಿಡು.
ಹಾ
ಹೋಗಿ ಒಂದೇ ತಿಂಗಳ ಒಳಗೆ ಸಾಕಪ್ಪ ಇಲ್ಲಿಯ ಸಹವಾಸ ಎನ್ನುವ ಹಾಗೆ ಹೇಳಿ ಮುಂದಿನ ವರ್ಷ ಮತ್ತೆ ಇಲ್ಲಿಗೆ ಅವನನ್ನು ಕರೆಸಿಕೊಳ್ತೇನೆ.
ಹಾ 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 ಅಷ್ಟು ಮಾಡಿದ್ದೇವೆ.
ಖಂಡಿತವಾಗಿ ಅಷ್ಟಾಗ್ತದೆ.
ಹಾಗೆ ಇದು ನಮ್ಮಲ್ಲಿ ಕೃಷ್ಣಣ್ಣ ಅಂತ ಇದ್ರು, ಅವರಿಗೆ ರಾತ್ರಿ ನಿದ್ದೆ ಬರುವುದಿಲ್ಲ ಅಂತೆ.
ಹ್ಮ್
ಸೊಂಟ ನೋವು, ಅದು ನೋವು, ಇದು ನೋವು ಅಂತ ಇರುವುದು, ಒದ್ದಾಡ್ತಾ ಇರುವುದಪ್ಪ, ಅದು ಎಂತ ಅಂತ ಗೊತ್ತಿಲ್ಲ.
ತಪ್ಪು ಅವರದ್ದೆಲ್ಲ. ರಾತ್ರಿ ನಿದ್ರೆ ಬರುವುದಿಲ್ಲ, ಹಗಲು ನಿದ್ರೆ ಮಾಡುವುದನ್ನು ಕಡಿಮೆ ಮಾಡಲಿಕ್ಕೆ ಹೇಳು.
ಹೌದು.
ರಾತ್ರಿ ನಿದ್ರೆ
ಓ, ಹಗಲು ನಿದ್ರೆ ಮಾಡ್ತಾರೆ ದೇವ್ರೆ?
ಇದೆಲ್ಲ ಸಾನ್ನಿಧ್ಯದಲ್ಲಿ ಇಡುವಂಥ ಪ್ರಶ್ನೆ ಅಲ್ಲ.
ಅಲ್ಲ, ಅವ್ರು ಕೇಳಬೇಕು ಅಂತ ಹೇಳಿದ್ರೆ ರಾತ್ರಿ ನಿದ್ರೆ ಬರುವುದಿಲ್ಲ ಅಂತ.
ನನ್ನ ಉಪದ್ರ ಏನಿಲ್ಲ.
ಹಾಗಾದ್ರೆ ಒಂದು ಕೆಲಸ ಮಾಡಿ ದೇವ್ರೆ, ಅವ್ರಿಗೆ ಹಗಲು ರಾತ್ರಿ ಎರಡು ನಿದ್ರೆ ಬರ್ದಿದ್ದಾಗ ಮಾಡಿ.
ಹ್ಮ್ ಆಯ್ತು, ನೀನು ಹಾಗೆ ಕೇಳ್ಕೊಳ್ತೀಯ ಅಂತಾದ್ರೆ ಅದಕ್ಕೇನು ಮಾಡ್ಲಿಕ್ಕಾಗುದಿಲ್ಲ.
ಹಾಗೆ ಮತ್ತ ಅವ ಕುಮಾರ ಇದ್ದಷ್ಟು ದಿವಸ ಸರಿ ಇರ್ಬೇಕು ಮೇಳದಲ್ಲಿ.
ಹ್ಮ್
ಅವ ಮಲಗಿಕೊಂಡವ್ರನ್ನೆಲ್ಲ ಎಬ್ಸ್ಕೊಂಡು ನಿದ್ರೆ ಬೈಂತಕ್ಕೆ ಅಂತ ದೇವ್ರೆ.
ಹ್ಮ್ ಈಗ ಅವನಿಗೆ ಸ್ವಲ್ಪ ಮಟ್ಟಿಗೆ ನಾನು ದೃಷ್ಟಿ ಇಟ್ಟದಷ್ಟೇ.
ಹಾ
ಮುಗಿಯುವರ ಒಳಗೆ ಅವನ ಪರಿಸ್ಥಿತಿ ಏನಾಗ್ತದೆ ನೋಡಿ, ಹುಚ್ಚಿಡಿದು ಊರ ಮೇಲೆ ಅಲಿಯುವ ಹಾಗಾಗ್ತದೆ.
ಹಾ
ಯಾಕಂತ ಹೇಳಿದ್ರೆ ಅಮ್ಮನ ಸೇವೆಯಲ್ಲಿ ಮಾಡ್ಕೊಂಡಿದ್ದವ, ಅಮ್ಮನ ಮನಸ್ಸಿಗೆ ನೋವು ಮಾಡಿಟ್ಟು ಹೋದವ.
ಹಾ ಹಾ ಹ್ಮ್ ಹಾ
ಬರೇ ಅಮ್ಮನ ಮನಸ್ಸಿಗೆ ಮಾತ್ರ ಅಲ್ಲ, ನನ್ನ ಮನಸ್ಸಿಗೂ ನೋವು ಮಾಡಿದ್ದಾನೆ.
ಹಾ
ಇಬ್ರು ಒಟ್ಟಾಗಿ ಉಪದ್ರ ನಾವು ಹ್ಯಾಕ್ ಕೊಡ್ತೇವೆ ನೋಡಿ.
ದೇವ್ರೆ, ಇದು ನಮ್ಮಲ್ಲಿ ಗೋಪಾಲಣ್ಣ ಅಂತ ಅವರು ಪ್ರಮುಖರೇ, ವ್ಯವಸ್ಥೆ ಎಲ್ಲ ಮಾಡುವುದು ಅವರೇ, ಅವರ ಗೋಪಾಲಣ್ಣ.
ಹ್ಮ್ ಹ ಹ್ಮ್
ಅವರಿಗೆ ಇತ್ತೀಚಿನ ದಿವಸದಲ್ಲಿ ಕೂದಲೇ ಉಳಿಯುವುದಿಲ್ಲ ಅಂತೆ.
ಹ್ಮ್
ಎಲ್ಲ ಕೂದಲೆಲ್ಲ ಉದುರಿ ಉದುರಿ ಬೋಳ್ ಮಂಡಿ ಐತೆ ಅಂತ ಅಂದ್ರೆ ಗೊತ್ತಿಲ್ಲ ಅಂತ.
ವರ್ಷ ಎಷ್ಟಾಗಿದೆ
ವೃದ್ಧಾಪ್ಯ ವೇತನ ಬರ್ಲಿಕ್ಕೆ ಪ್ರಾರಂಭ ಆಗಿದೆ.
ಮತ್ತೆ ಇನ್ನೂ ಕೂದಲು ಉಳಿತದ. ಸಮುದ್ರದಲ್ಲಿ ಕಳೆದುಕೊಂಡಿರುವಂಥ ಚಿನ್ನ, ಉದುರಿ ಹೋದಂಥ ಕೇಶರಾಶಿ, ಇದು ಮರಳಿ ಬರ್ತದೆ ಎನ್ನುವ ಹಾಗೆ ಯಾವ ಕಾರಣಕ್ಕೂ ಪ್ರಯತ್ನ ಮಾಡಬೇಡ.
ಹಾ
ಹೋದದ್ದು ಹೇಗೂ ಬರುವುದಿಲ್ಲ, ಇದ್ದದ್ದನ್ನಾದರೂ ಜಾಗ್ರತೆ ಮಾಡಿಕೊಳ್ಳಿಕ್ಕೆ ಹೇಳು.
ಹಾ
ಅವರದ್ದು ಹೇಗೂ ಇನ್ನು ಬರುವುದಿಲ್ಲ.
ಹಾ
ಬಾಳಿ ಬದುಕಬೇಕಾದವ ನೀನು, ನಿನ್ನದ್ದು ಸ್ವಲ್ಪ ಜಾಗ್ರತೆ ಮಾಡ್ಕೊ.
ನಮ್ಮ ಸುದ್ದಿ ಅಂತ ದೇವರ
ಆಯ್ತು, ಕೂತ್ಕೊಳ್ಳು,
ಇನ್ನಾರು ಕೇಳಲಿಕ್ಕುಂಟಾ? ಇಲ್ಲ.
ಸೇರ್ ಸೇರ್ಕೊಳ್ಬೋದು.
ಅಂತೂ ಇಂತೂ ಒಳ್ಳೆ ರೀತಿಯ ಒಂದು ಕಾರ್ಯಕ್ರಮ ಆಯಿತು.
ಹಾಂ,
ನಾವು ಬಹಳ ತಲೆಬಿಸಿ ಮಾಡ್ಕೊಂಡಿದ್ದೇವೆ ಹೇಗೆ ಆಗ್ತದೋ ಏನೋ ಅಂತ. ಒಳ್ಳೆ ರೀತಿಯಿಂದ ಆಯ್ತು.
ಕಾರ್ಯಕ್ರಮ ಅಂದ್ರೆ ಮಂಡಿ ಬಿಸಿ ಆಗ್ತದೆ ಬಿಡಿ. ಅಲ್ಲ, ನಿಮಗೇನು ಬರಗಾಲ ಇಲ್ಲ ಬಿಡಿ.
ಆದರೂ ಆಗುವಾಗ ಆಗ್ಬೇಕಲ್ಲ.
ಅದು ಹೌದು.
ಬೇರೆ ಎಲ್ಲಿ ಕಾರ್ಯಕ್ರಮ ಉಂಟು ಇವತ್ತು?
ಇಲ್ಲಿ ಆಗಲ್ಲ.
ಇದು ನಿಮ್ದು ಎಷ್ಟು?
ಇದು ನಲ್ವತ್ತೆಂಟು.
ನಲವತ್ತೆಂಟಾ?
ಹ್ಞೂ,
ಅವರಿಗೆ ನಕ್ಕೇರಿ
ಅವ್ರದ್ದು ಪ್ರತ್ಯೇಕ, ನಮ್ಮದು ಮಾತ್ರ ಹೇಳೋದು, ನಮ್ದು ಅರ್ಧ ಅವ್ರಿಗೆ.
ಹೌದು. ಹಾಂ, ನಲವತ್ತೆಂಟರಾಗ ಅರ್ಧ ನಿಮ್ಗೆ ಅವರಿಗೆ.
ಎಂಥದ್ದು ಮಾರ ದರ್ಶಿನಾರು ನೀವು ಸಮ ಇಲ್ಲ ಎಂಥದ್ದು
ಒಳ್ಳೆ ಆಯ್ತು. ನಲವತ್ತೆಂಟರಾಗ ಅರ್ಧ ಅವರಿಗೆ ಅಂದ್ರೆ
ಅಲ್ಲ ಮಾರ್ರ, ನಮ್ದು ಅರ್ಧ ಅಂತ ಹೇಳಿದ್ರೆ ನಮಗೆ ನಲ್ವತ್ತೆಂಟು ಕೊಟ್ರೆ ಅದ್ರ ಅರ್ಧ ಭಾಗ ಅವರಿಗೆ.
ಹಾಂ, ಅವ್ರಿಗೆ ಎಷ್ಟಾಯ್ತು ಮಾರ್ರೆ?
ಎಷ್ಟೋ ತನಕ ನೀವಂತ ಬರಲಿಲ್ಲ.
ಇಪ್ಪತ್ನಾಲ್ಕವ ಅಡ್ಡಿಲ್ಲ.
ಹಾಂ ಹಾಂ
ಇದು ಗೋಪಾಲಣ್ಣ ಹತ್ರ ಕೊಟ್ಟಿದ್ದೀರಿ?
ಹಾಂ,
ಗೋಪಾಲಣ್ಣ ಹತ್ರ
ದರ್ಶನ್ಗೆ ಅಂತ ಗೋಪಾಲಣ್ಣ ಕೆಲ ಬಾತ್ ಕೇಳಿದೆ, ನಮ್ಮ ಕೆಲ ನೀವು ಮತ್ತೆ ಗೋಪಾಲಣ್ಣ ಕೆಲ ಕೊಟ್ಟದಂತ
ನಿಮ್ಮ ಹತ್ರ ಹಾಗಲ್ಲ, ಹಿಂದಿನ ಉಸ್ತುವಾರಿ ಎಲ್ಲ ಗೋಪಾಲಣ್ಣಂಗೆ ಕೊಟ್ಟಿತ್ತಾ? ಅವರೇ ಎಲ್ಲ ವ್ಯವಸ್ಥೆ ಮಾಡಿ ಕೊಡ್ತೇವೆ.
ಅಡ್ಡಿಲ್ಲ, ತೊಂದರೆ ಇಲ್ಲ, ಕೊಡ್ತರು. ಹಾಂ, ಅಡ್ಡಿ ಬಾಬ್ರಾ.
ಆಯ್ತು ಆಯ್ತು ಆಯ್ತು.
ಹಾಂ, ಆಗಲ್ಲ ಅಂತ.
ಛಿದ್ರಗೊಂಡ ಸಂಸಾರ ಎಂದು ಒಂದಾಗಿದೆ. ಅದಕ್ಕೆ ಕಾರಣ.